Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಇವತ್ತು ಬಂದ ಟ್ರಾನ್ಸಾಕ್ಷನ್ ನಾನು ಆಲ್ರೆಡಿ ಕಂಪ್ನಿನ ತೊಗೊಂಡಿನಿ, Veeru M GST ಅಂತಂದು. ಡಿ ಮತ್ತು ಡಿ ಡಿಸ್ಪ್ಲೇ ಮತ್ತು ಡೇ ಬುಕ್ಕನ್ನು ಮೇ ಎಂಟ್ರಿ ಅಂದರೆ ಏಪ್ರಿಲ್ ಎಂಟ್ರಿನ ಟ್ರಯಲ್ ನೋಡ್ಕೊಂಡು ಬಂದು ಎರಡು ಎಂಟ್ರಿನ ಆಲ್ರೆಡಿ ನಿನ್ನೆ ವಿಡಿಯೋದೊಳಗನ ತಿಳಿಸ್ಕೊಟ್ಟಿವಿ. ಹಂಗಾರೆ ಡೇಟ್ ಏನು ಚೇಂಜ್ ಮಾಡೋಕ್ಕೋಬೇಡ್ರಿ. ವಿ ಅಂತ ಹೊಡಿರಿ ಅಂದರೆ ಎಂಟ್ರಿ ಮೇ ಎಂಟ್ರಿ ಲೆಕ್ಕ ಹಾಕ್ಬೇಕು. ಎರಡಂತರ ಆಗ್ಯಾವು, ಮೂರನೇ ನೋಡ್ರಿ. Mister Ajay Kumar received the statements of expenses from cashier, petty cashier, April month expenses bill. ಅಂದ್ರೆ ಇದ್ರ ಅರ್ಥ ಏನಂದ್ರೆ, ಇಲ್ಲಿ ನೀವು ಹೋದ ತಿಂಗಳದಾಗ ಕ್ಯಾಶ್ ಅಂತ ಕೊಟ್ಟಿರ್ತೀರಿ ಪೆಟ್ಟಿ ಕ್ಯಾಶರ್ಗೆ, ಇಂತಿಷ್ಟು ಅಂತ ಕಂಪ್ನಿ ವತಿಯಿಂದ 15,000 ಕೊಟ್ಟಿರ್ತೀರಿ. ಅವರು ಏನೇನು ಖರ್ಚು ಮಾಡಿದ್ರು, ಏನು ಖರ್ಚು ಮಾಡ್ಯಾರ ಅವರು? ಅಡ್ವರ್ಟೈಸ್ಮೆಂಟ್ಗೆ 1,000 ಖರ್ಚು ಮಾಡ್ಯಾರ, ಫೋನ್ ಬಿಲ್ಲಿಗೆ 750, ಶಾಪ್ ಮೇಂಟೆನೆನ್ಸ್ ಬಿಲ್ಲಿಗೆ 600, ಕನ್ವೆನ್ಸಿ ಬಿಲ್ಲಿಗೆ 400, ಈ ಬಿಲ್ಲಿಗೆ 800. ಈ ಥರ ಒಂದಿಷ್ಟು ಬಿಲ್ಗಳನ್ನು ಏಪ್ರಿಲ್ ಒಳಗೆ ಖರ್ಚು ಮಾಡಿದ್ದೇನೆ, ಮೇದೊಳಗೆ ಬಿಲ್ ಹಾಕ್ಕೋಬೇಕಾಗೈತೆ. ಡೇಟ್ ಅಂತೂ ಚೇಂಜ್ ಮಾಡೋಂಗಿಲ್ಲ. ಆಲ್ಟ್ ಸಿ, ನಾ ಅಡ್ವರ್ಟೈಸ್ಮೆಂಟ್ ಎಕ್ಸ್ಪೆನ್ಸ್ಗೆ ಜಸ್ಟ್ ಆ್ಯಡ್ ಎಕ್ಸ್ಪೆನ್ಸಸ್ ಅಂತ ಮೆನ್ಷನ್ ಮಾಡೀನಿ. ಎಂಟರ್. ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್, ಇವೆಲ್ಲ ಖರ್ಚುಗಳು. ಎಂಟರ್. ನಿಮ್ಗೆ ಇದು ಕಾಸ್ಟ್ ಸೆಂಟರ್ ಅಪ್ಲಿಕೇಬಲ್ ಬಂದುಬಿಟ್ರೆ ನೋ ಅಂದ್ಬಿಡ್ರಿ. ಗೂಡ್ಸರ ತಗೋರಿ, ಸರ್ವಿಸರ್ ತಗೋರಿ. ಅಮೌಂಟ್ ಬಂದು 1,000. Okay, enter. ಮತ್ತು ಡೆಬಿಟ್, ಆಲ್ಟ್ ಸಿ. ಏನಾಯ್ತಪ್ಪ ನೆಕ್ಸ್ಟಿಂದ? Phone bill. ಯಾಕಂದ್ರೆ ನೀವು ಯಾವೂ ಇರಂಗಿಲ್ಲ, ಒಂದನೇ ವ್ಯಾಲ್ಯೂಮ್ಗಿದ್ದದ್ದು ಒಂದನೇ ವ್ಯಾಲ್ಯೂಮ್ ಸಂಬಂಧಪಡ್ತೈತಿ, ಮತ್ತು ನೀವು ಇವನ್ ಹಾಕೋತನ ಬರ್ಬೇಕು. ಎಂಟರ್. ಓಕೆ, ಲೆಕ್ಕ ನೋಡಿ ಎಷ್ಟೈತೆ ಅಮೌಂಟು? 750, 750. Okay, enter. ಮತ್ತು ಡಿ ಅಂದರೆ debit. Enter. Alt C, shop maintain expenses. Just ನಾನು ಶಾಪ್ ಎಮ್ ಎಕ್ಸ್ಪೆನ್ಸಸ್ ಅಂತ ಹಾಕ್ಕೊಂಡಿನಿ, ನೀವು ಬೇಕಾದ್ರೆ ಪೂರ್ತಿ ಹಾಕೊಳ್ಳಿ. ಇವೆಲ್ಲ ಎಕ್ಸ್ಪೆನ್ಸಸ್ಸು, ಬಿಲ್ಲು, ಚಾರ್ಜು, ಇವು ಮೂರು ಏನಾದರೂ ಅದ್ರೊಳಗೆ ಬಂದರೆ ಅವು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಂತ ಅಂಡರ್ ಗ್ರೂಪ್ ಪಕ್ಕ ಅಂತಂದು ತಿಳ್ಕೊಬೇಕು ನಾವು. 600, ಎಂಟರ್. ಡೆಬಿಟ್ ಅಂದರೆ ಇವು ಬಿಲ್ಲಿಗೆ ಇದಿಷ್ಟಕ್ಕೆ ಅಮೌಂಟ್ ಹಾಕೋ. ಡೆಬಿಟ್ ಅಂದ್ರೆ ಅಲ್ಲಿ ಹೋಗ್ತೈತಿ, ಬರಾತೈತಿ. ಕ್ರೆಡಿಟ್ ಅಂದ್ರೆ ಹೋಗಾಕತ್ತೈತಿ. ಡೆಬಿಟ್ ಅಂದ್ರೆ ಯಾರಿಗೆ ಬಂತು, ಯಾರಿಗೆ ಬರ್ತೈತಿ ಅನ್ನುವಂಥದ್ದು ತಿಳಿಸ್ತೈತಿ. ಕ್ರೆಡಿಟ್ ಹೋಗ್ತೈತಿ, ನಮ್ಮ ಕಡೆಯಿಂದ ಹೋಗ್ತೈತಿ ಅನ್ನುವಂಥದ್ದನ್ನು. Alt C, conveyance bill, CONVEVEYANCE, conveyance bill ಅಥವಾ ಎಕ್ಸ್ಪೆನ್ಸಸ್. ಎಂಟರ್.
ಕನ್ವೆನ್ಸಿ ಬಿಲ್ ಬಂದು 400, ಎಂಟರ್ ಮತ್ತು ಡಿ. ಅಂದ್ರೆ ಇಷ್ಟು ಬಿಲ್ಲನ್ನು ಅವ್ರು ಎಕ್ಸ್ಪೆನ್ಸಸ್ ಮಾಡ್ಯಾರ ಅಂತ. ಇಷ್ಟು ಬಿಲ್ನವರು ಇಷ್ಟು ಒಂದು ಎಂಟ್ರಿಗೆ ಏನು ಈ ಬಿಲ್, ಫೋನ್ ಬಿಲ್, ಇವಕ್ಕೆಲ್ಲ ಏಪ್ರಿಲಿನ ಎಂಟ್ರಿನ ಅಮೌಂಟನ್ನ ಮೇದೊಳಗೆ ತುಂಬಿದ ಬಿಲ್ ಇದೆ. ಆ ಬಿಲ್ಲನ್ನು ಇಲ್ಲಿ ಮೆನ್ಷನ್ ಮಾಡ್ಯಾರ. ಅದನ್ನು ನಾವು ಪೆಟ್ಟಿ ಕ್ಯಾಶರನ್ನ ತಗೊಳ್ಳಿ. ಇಲ್ಲಿ ನೋಡಿರಿ, ಡೆಬಿಟ್ ಆಯ್ತು, ಕ್ರೆಡಿಟ್ ಅಂದರೆ ಎಲ್ಲ ಅದು ಮೆನ್ಷನ್. ಈಗ ಕನ್ವೆನ್ಸ್ ಆಗಿರ್ಬೋದು, ಫೋನ್ ಬಿಲ್, ಕನ್ವೆನ್ಸ್, ಶಾಪ್ ಮೇಂಟೆನೆನ್ಸು, ಈ ಬಿಲ್ಲು ಎಲ್ಲ ಅದು. ಹಂಗಾರೆ ಯಾರು ಇಲ್ಲಿ ಏನು ಹಾಕ್ಬೇಕು? ಕ್ರೆಡಿಟು ಚೆಕ್ ಹೋಗುತ್ತಾ, ಕ್ಯಾಶ್ ಹೋಗುತ್ತಾ, ಅಥವಾ ಪೆಟ್ಟಿ ಕ್ಯಾಶರ್ ಹೋಗುತ್ತಾ? ಚೆಕ್ಕು ಕ್ಯಾಶ್ ಅಂತ ನೀವು ಮೈಂಡ್ನೊಳಗೆ ಫಿಕ್ಸ್ ಮಾಡ್ಕೊಂಡಿರ್ತೀರಿ, ಬಟ್ ಇಲ್ಲ, ಪೆಟ್ಟಿ ಕ್ಯಾಶರ್. ಯಾಕಂದ್ರೆ ಅಮೌಂಟ್ ಯಾರಿಗೆ ಕೊಟ್ಟಿರ್ತೀರಿ ನೀವು? ಪೆಟ್ಟಿ ಕ್ಯಾಶರಿಗೆ ಕೊಟ್ಟಿರ್ತೀರಿ. ಇದನ್ನೆಲ್ಲ ಸಣ್ಣ ಪುಟ್ಟ ಖರ್ಚುಗಳ ನಿರ್ವಹಣೆ ಯಾರು ಮಾಡ್ತಿರ್ತಾರೆ? ಪೆಟ್ಟಿ ಕ್ಯಾಶರ ಕೊಡ್ಬೇಕು ಅದನ್ನು. ಯಾಕಂದ್ರೆ ಕಂಪ್ನಿ ವತಿಯಿಂದ ಅವರಿಗೆ ದುಡ್ಡನ್ನು ಕೊಟ್ಟಿರ್ತೀವಿ. ಹಂಗಾರೆ ಎಷ್ಟಾಯ್ತು ಅಮೌಂಟು ನೋಡ್ರಿ, 3550 ರೂಪಾಯಿ ಕ್ರೆಡಿಟ್ ಆತ, ಅಂದ್ರೆ ಹೋತಲ್ಲ ಅಮೌಂಟ್. ಹಂಗಾರೆ ಪೆಟ್ಟಿ ಕ್ಯಾಶ್ ಕಡೆ ಇರುವಂಥ ಅಮೌಂಟು 11,450. Enter, enter, complete. Okay, ಇದು ನೋಡ್ರಿ, ಇದು ಸ್ವಲ್ಪ ಇದು ಅಂಗಡಿ ಅಂತ ಫಸ್ಟಿಗೆ ಅಂಗಡಿ ಅಂತಂದ್ರೆ ಲೆಕ್ಕ ಮಾಡತ್ತೀವಿ. ಮಿಸ್ಟರ್ ಅಜಯ್ ಕುಮಾರ್ ಸೇಲ್, ಸೇಲ್ ಅಂದ್ರೆ ಮಾರೋದು. The following items ನೋಡ್ರಿ, ಮೊನ್ನೆ ಖರೀದಿ ಮಾಡಿದ್ರಿ PVC pipe, CPVC, electric heater, Finolex pipe, ಅವಷ್ಟನ್ನು ಖರೀದಿ ಮಾಡಿದ್ರಿ ನೋಡ್ರಿ. ಲಾಭಾಂಶ ಹೆಂಗಿರುತ್ತಪ್ಪ ಅಂದ್ರೆ ಅಲ್ಲಿ 350 ಹಿಂಗೆ ತೊಗೊಂಡಿರ್ತೀರಿ, ಇಲ್ಲಿ 550ಗೆ ಮಾರ್ತೀರಿ ನೋಡಿರಿ. ವಸ್ತುಗಳೆಲ್ಲ 600, 700 ಇವೆಲ್ಲ ಸ್ವಲ್ಪ ಅಂದ್ರೇನು ಇವು ಟ್ರೇಡಿಂಗ್ ಅಂದರೆ ಇದೆ, ಕಡಿಮೆ ಬೆಲೆಗೆ ವಸ್ತು ತರದು ಸ್ವಲ್ಪ ತಕ್ಕ ಮಟ್ಟಿಗೆ ಜಾಸ್ತಿ ಇಟ್ಟು ಮಾರೋದು. ಇಲ್ಲೇ ಪರ್ಚೇಸ್ ಅಂದ್ರೆ F9 ಅಂತ ಕರಿತೀವಿ, ಅದನ್ನು ಸೇಲ್ ಮಾಡೋದು. ಈಗ ನೋಡ್ರಿ, ನಾವು ಏನಾದರೂ ವಸ್ತುಗಳು ನೋಡಿರಿ, ನಮ್ಮ ಕಡೆ ಹುಬ್ಳಿ ಮಾಲ್ ಭಾಳ ಇಲ್ಲೇ, ಈ ಕಡೆ ಕೆರೂರು ಅಂತಂದ್ರೆ ಬಾಗಲಕೋಟೆ ತೊಗೊಳ್ಳೋದು ಅತಿ ಕಡಿಮೆ. ಹುಬ್ಳಿಗೆ ಹೋಗಿ ಸ್ವಲ್ಪ ಅಲ್ಲೇ ಇಂತಿಷ್ಟು ಅಂತಂದು ಹೋಲ್ಸೇಲ್ನಂಗೆ ಕೊಡ್ತಿರ್ತಾರೆ. ಹೋಲ್ಸೇಲ್ನಂಗೆ ತಂದು ಇಲ್ಲೇ ಮಾರುವಂಥ ಜನ ಭಾಳ ಅದಾರ. ಹಂಗೆ ಅವಾಗ ಏನು ಮಾಡ್ತಾರೆ ಅವರು, ಅಲ್ಲಿ ತಂದಂಗೆ ಮಾರಿದ್ರೆ ಮತ್ತು ಲಾಭ ಏನಿರ್ತೈತಿ? ಅಲ್ಲಿ ತೊಗೊಂಬರೋದು ಸ್ವಲ್ಪ ಒಂದಿಷ್ಟು ಒಂಚೂರು ಜಾಸ್ತಿ ಇಟ್ಟು ಮಾರೋದು, ಅವಾಗ ಲಾಭಾಂಶ ಆಗತ್ತೆ. ಹಂಗಿದು ಕೂಡ ಸೇಲ್. ನಾವು ತಂದಂಗೆ ಮನೆಗೆ ಯೂಸ್ ಮಾಡೋಕೆ ಬರುತ್ತನೋ ಆಗೋದಿಲ್ಲ ಅದು. ಹಂಗಾರೆ ಇಲ್ಲಿ ಕ್ಯಾಶ್ ಕೊಟ್ಟು ಖರೀದಿ ಮಾಡ್ತಾರೆ, ಹಂಗಾರೆ ನೀವು ಕ್ಯಾಶ ತೊಗೋಬೇಕು. ವ್ಯಕ್ತಿ ಇದ್ರೆ ವ್ಯಕ್ತಿ ತೊಗೊಳಕ್ಕೆ ಬರುತ್ತೆ. ಇಲ್ಲಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತೈತಿ, ದುಡ್ಡು ಕೊಡ್ತೀವಿ, ವಸ್ತು ತೊಗೊಳತ್ತೀವಿ, ಇಷ್ಟ ಇದರ್ದ. ಇಲ್ಲೇ ಅನ್ರಿಜಿಸ್ಟರ್ದಿಲ್ಲ, ರೆಗ್ಯುಲರ್ ತೊಗೊಳ್ರಿ. ನಮ್ಮ GST number 29, just ನಾವು ಇರು ಅಂತ ಪ್ರೆಸ್ ಮಾಡೀನಿ, ಎಂಟರ್. ನೋಡಿರಿ, ಪರ್ಚೇಸ್ ಮಾಡುವಾಗ ಪರ್ಚೇಸ್ GSTಗೆ ಸಂಬಂಧಪಟ್ಟಂಗೆ ಪರ್ಚೇಸ್ GST ಬರುತ್ತೆ. ಸೇಲ್ ಮಾಡುವಾಗ Alt C sales GST ಭಾಳ ಇಂಪಾರ್ಟೆಂಟ್ ಐತಿ ಇದು ಕ್ಲಾಸು, ನೆನಪಿಟ್ಕೋರಿ. ಯಾಕಂದ್ರೆ ಈ ಥರ ವಿರಳವಾಗಿ ಕ್ಲಾಸ್ ಬೇಕಾದಂಗೆ ನೀವು ಯೂಟ್ಯೂಬ್ನಾಗ ಬೇಕಾದಂಗೆ ಸರ್ಚ್ ಮಾಡ್ಕೊಂಡು ನೋಡ್ಕೋರಿ. ಈ ಥರ ಕ್ಲಾಸ್ ವಿರಳವಾಗಿ ಬಿಡಿಸಿ ಹೇಳೋದು ನಾ ಮತ್ತೆ ನೋಡಿಲ್ಲ, ನೋಡ್ಕೋರಿ. ಯಾಕಂದ್ರೆ ಕ್ಲಾಸ್ ಇವು ಪದೇ ಪದೇ ಬರೋದಿಲ್ಲ.
ನೆಕ್ಸ್ಟು ಇಲ್ಲಿ ಲೆಕ್ಕಗಳನ್ನು ಹೆಂಗೆ ಹಾಕ್ಬೇಕಂದ್ರೆ, ಹೋದ ಸಲ ತೊಗೊಂಡಿರ್ತಿಲ್ಲ ಅವ ವಸ್ತುಗಳು ಕ್ರಿಯೇಟ್ ಆಗಿರ್ತಾವೆ, ಕ್ರಿಯೇಟನ್ನ ಆಗಿರ್ತಾವೆ, ಕ್ರಿಯೇಟ್ ಮಾಡೋ ನೆಸೆಸಿಟಿ ಇರಂಗಿಲ್ಲ. ನೋಡ್ರಿ, PVC pipe ಎಷ್ಟು ಅದಾವೆ ನಮ್ಮ ಕಡೆ? 40 ಅದಾವೆ. ಓಕೆ, ಈ ಕಂಪ್ನಿ ಅಂತ ಹೆಂಗೆ ಎಷ್ಟು ಮಾರ ಹತ್ತೀವಿ? 20. ನೋಡ್ರಿ, 20, 550, 5 ಆಯ್ತು, ಅಲ್ಲಿ ಲಾಭ ಆಗತ್ತಾ ನೋಡ್ರಿ, 11,000 ಆಯ್ತು. ಓಕೆ, CPVC, C ಅಂತ ಹೊಡೆದ ತಕ್ಷಣ CPVC ಬಂತು. ಅವನು 20 ಮಾರಾತ್ತೀವಿ. ಫರ್ ರೇಟು 600. ಮತ್ತು ಹಂಗೆಲ್ಲ ತಿಳ್ಕೊಂಡ್ರಿ, CPVC 20ಕ್ಕೆ 600 ಅಂತಂದು, 600 ಅಲ್ಲ, 20ಕ್ಕೆ 12,000 ಆಗುತ್ತೆ, ಇನ್ನೂ GST ಕಟ್ಟಿಲ್ಲ. ಆಮೇಲೆ ಎಲೆಕ್ಟ್ರಿಕ್ ಹೀಟರು, ಎಲೆಕ್ಟ್ರಿಕ್ ಹೀಟರು 4, ಪರ್ ರೇಟು 700 ರೂಪಾಯಿ ಪೀಸು. ಫಿನೋಲೆಕ್ಸ್ ಪೈಪ್, ಫಿನೋಲೆಕ್ಸ್ ಪೈಪ್ ಅನ್ನೋದು 10, ಎಂಟರ್, 500. ಇವ ನಿಖರವಾದ ಬೆಲೆ ಅಲ್ಲ, ಮತ್ತು ಸುಮ್ಮಂಗ ಮೆನ್ಷನ್ ಮಾಡಿರ್ತೀವಿ ಅಭ್ಯಾಸ ಸಲುವಾಗಿ. ಮತ್ತು ಕೊಡಿಸ್ ಬರೀ ಅಂತ ಕುಂತ್ಕಿಂತೀರಿ. ಮತ್ತು CGST SGSTನ ಕ್ರಿಯೇಟ್ ಮಾಡೋದು ಹಂಗಿಲ್ಲ, ಅವೇ ಇರ್ತಾವೆ. ಪರ್ಚೇಸಿಗೆ ಏನು ತೊಗೊಂಡಿರ್ತೀರಿ ಅವನ್ನ ಇಲ್ಲಿ ತೊಗೊಂಡು. Enter, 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 complete. ಇದಕ್ಕೆ ನ್ಯೂ ರೆಫರೆನ್ಸ್ ಆಗಲಿ ಉದ್ರಿಯಾಗಿ ಬರೋಂಗಿಲ್ಲ, ಯಾಕಂದ್ರೆ ಕ್ಯಾಶ್ ಆ್ಯಂಡ್ ಕ್ಯಾರಿ, ದುಡ್ಡು ಕೊಡ್ತೀವಿ, ವಸ್ತು ಬಂತು, ಅಲ್ಲಿಗೆ ಫಿನಿಶ್. ಓಕೆ, ನೋಡಿರಿ ಎಷ್ಟು ಮಸ್ತ್ ಇತ್ತು ಸೇಲ್ಸ್. ನಿನ್ನೆ ದಿವಸದಾಗ ಪರ್ಚೇಸ್ ಮಾಡಿದ್ವಿ, ಸೇಲ್ ಮಾಡಿದ್ವಿ. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.